ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಶಾಂತ್. ಇವತ್ತು ನಾನು ಕೊಲ್ಲೂರು ಹತ್ರ ಇರುವ ನಿಟ್ಟೂರು ಸಮೀಪದ ಶರಾವತಿ ಬ್ರಿಡ್ಜ್ ಮೇಲಿದ್ದೇನೆ. ಈ ಬ್ರಿಡ್ಜ್ ನೀವು ನೋಡ್ಬೋದು, ಇದೊಂದು ತೂಗು ಸೇತುವೆ, ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಸೊ ಆ ಕಡೆ ನೀವು ನೋಡಿದರೆ ಪಶ್ಚಿಮ ಘಟ್ಟ, ಮತ್ತು ಇದು ಶರಾವತಿಯ ಹಿನ್ನೀರು. ಏನು ಗಣೇಶ್ Mungaaru male ಫಿಲ್ಮ್ ಶೂಟಿಂಗ್ ಮಾಡಿದ್ದಾರೆ, ಅದು ಇದೇ ಪ್ರದೇಶಕ್ಕೆ ಹತ್ರ ಹತ್ರ ಕನೆಕ್ಟ್ ಆಗ್ತದೆ. ಇಲ್ಲಿಂದ ಸ್ವಲ್ಪ ದೂರದಲ್ಲಿದೆ. ಸಾಗರ ಸಿಗಂದೂರಿಗೆ ಹೋಗುವ ರೋಡಿನಲ್ಲಿ ಈ ಬ್ರಿಡ್ಜ್ ಅನ್ನೋದು ನಮಗೆ ಕಾಣಿಸ್ಲಿಕ್ಕೆ ಸಿಗ್ತದೆ. ಬಟ್ ಈ ಬ್ರಿಡ್ಜಲ್ಲಿ ಸ್ವಲ್ಪ ದೂರ ಇದೆ. ಇದರಲ್ಲಿ ಟೂ ವೀಲರ್ಸ್ಗೆ ಮಾತ್ರ ಪರ್ಮಿಷನ್ ಇದೆ. ಇದು ನಿಟ್ಟೂರು ಗ್ರಾಮ ಪಂಚಾಯತಿಗೆ ಸೇರಿದೆ. ಇಲ್ಲಿನ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಇದು ಮಳೆಗಾಲ ಆದ್ರಿಂದಾಗಿ ಸ್ವಲ್ಪ ನೀರಿನ ಬಣ್ಣ ಕೆಂಪು ಬಣ್ಣಕ್ಕೆ ಟರ್ನ್ ಆಗಿದೆ. ನಿಜವಾಗಿ ಮಳೆಗಾಲ ಮುಗಿದ ನಂತರ ಇದು ಇನ್ನಷ್ಟು ಚೆನ್ನಾಗಿ ಕಾಣಿಸ್ಬೋದು. ಸುತ್ತಮುತ್ತ ಫಾರೆಸ್ಟ್ ಏರಿಯಾ. ಈ ಬ್ರಿಡ್ಜ್ ಕಟ್ಟಿ ತುಂಬ ವರ್ಷ ಆಗಿರಬಹುದು. ಮಳೆ ಬಂದರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಬಟ್ ವ್ಯೂ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ, ನೀರೆಲ್ಲ ನೋಡಿ, ಆ ಕಡೆ ಪಶ್ಚಿಮ ಘಟ್ಟ. ಲಾಸ್ಟ್ ಟೈಮ್ ಗಣೇಶ್ Mungaaru male ಶೂಟಿಂಗ್ ಮಾಡುವಾಗ ಆ ಸ್ಪಾಟಲ್ಲಿ ಮೊಸಳೆ ಇತ್ತಂತೆ. ಸೊ ಅಲ್ಲಿನ ನೀರು ಈ ಹಿನ್ನೀರಿಗೆ ಕನೆಕ್ಟ್ ಆಗೋದ್ರಿಂದಾಗಿ ಇಲ್ಲಿ ಕೂಡ ಮೊಸಳೆ ಇರುವ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಬಟ್ ನನಗೆ ಯಾವುದೇ ಈ ನೀರಲ್ಲಿ ಮೊಸಳೆ ಕಾಣಿಸ್ತಾ ಇಲ್ಲ. ನಾನು ಬ್ರಿಡ್ಜ್ನ ಮೇಲ್ಗಡೆ ಇದ್ದೇನೆ, ಅದರಿಂದಾಗಿ ಯಾವುದೇ ಮೊಸಳೆ ಕಾಣಿಸ್ತಾ ಇಲ್ಲ. ಈ ಶರಾವತಿ ನದಿಗೆ ಅಣೆಕಟ್ಟನ್ನು ಕಟ್ಟುವಾಗ ಅನೇಕರು ಮನೆ, ತೋಟ, ಗದ್ದೆ, ಶಾಲೆ ಎಲ್ಲ ಬಿಟ್ಟುಕೊಟ್ಟಿದ್ದಾರೆ. ಹಾಗೆ ಮುಳುಗಡೆಯಾದ ಪ್ರದೇಶ ಇದೇ ಏರಿಯಾದಲ್ಲಿ ನಮಗೆ ಕಾಣಿಸ್ಲಿಕ್ಕೆ ಸಿಗ್ತದೆ. ಇಲ್ಲಿ ಕೆಲವು ಶಾಲೆಗಳ, ಮನೆಗಳ ಅವಶೇಷಗಳು ಕೂಡ ಇರ್ತವೆ. ಇದೊಂದು ಅದ್ಭುತವಾದ ಪ್ಲೇಸ್. ಬಿಡುವಿನ ಟೈಮಲ್ಲಿ ಸಮಯವನ್ನು ಕಳೀಲಿಕ್ಕೆ ಈ ಪ್ಲೇಸಿಗೆ ಖಂಡಿತ ನೀವು ಬರಬಹುದು. ಒಂದು ತುಂಬ ಸಜೆಸ್ಟ್ ಮಾಡುವ ಪ್ಲೇಸ್ ಇದಾಗಿರ್ತದೆ.